ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಇಲ್ಲಿ ಬಂದಿರೋರು ಪ್ರತಿಯೊಬ್ರು ನೀವು ಹತ್ತು ಜನ
ಮಾತಾಡಿ ಸರ್.
ಮೊದಲನೇದಾಗಿ ಬಳ್ಳಾರಿ ಗಣಿನಾಡಿನಿಂದ ಬೆಂಗಳೂರಿಗೆ ಈ ರಾಜಕುಮಾರ್ ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಬಂದಿದ್ದೇವೆ.
ಕೇಳಿ, ನೋಡಪ್ಪ ಈ ತರ ಕಲೀರಿ, ಈ ತರ ಹಿಂದೂಗಳನ್ನ ನಾವು ನಾವು ಭಾರತೀಯರು ಅದನ್ನ ಕಲಿಸ್ಬೇಕು, ನಮ್ಮ ಧರ್ಮನ ಕಲಿಸ್ಬೇಕು. ನೀವು ಕ್ರಿಶ್ಚಿಯನ್ ತಗೊಳ್ಳಿ, ಕ್ರಿಶ್ಚಿಯನ್ ಒಂದ್ ಚರ್ಚ್ ಮಾಡ್ತಾರೆ, ಆ ಚರ್ಚಲ್ಲಿ ಉದ್ದೇಶವಾಗಿ ನಮ್ಮ ನಮ್ಮ ಹಿಂದುತ್ವನ ಬಿಟ್ಬಿಟ್ಟು ಬೇರೆದೆಲ್ಲ ಮಾತಾಡ್ತಾರೆ.
ಅವರಿಗೆ ನಮ್ಮ ವಂದನೆಗಳು. ಮೊದಲು ನಾವು ಅವರು ನೋಡಿದ್ದು ನಂಜುಂಡ ಕಲ್ಯಾಣಿ ನೂರು ದಿವಸ ನಡೀತು ಬೆಂಗಳೂರು ಬ- ಬಳ್ಳಾರಿಯಲ್ಲಿ.
ಅದೇ ಒಬ್ರು ಮುಸ್ಲಿಮರ ತಗೊಳ್ಳಿ, ದರ್ಗಾದಲ್ಲಿ ತಗೊಳ್ಳಿ, ಇಲ್ಲ ಮಸೀದಿಲಿ ತಗೊಳ್ಳಿ, ಆಮೇಲೆ ಇನ್ನೇನ್ ಯಾವ್ಯಾವ ಸ್ಕೂಲ್ ಮಾಡಿರ್ತಾರಲ್ಲ ಅದ್ರಲ್ಲಿ ತಗೊಳ್ಳಿ, ಅವರೆಲ್ಲ ಧರ್ಮ ಅವ್ರ ಧರ್ಮ ಹೇಳ್ಕೊಡ್ತಾರೆ.
ಆಗ ಎಲ್ಲ ಗ್ರಾ ಮ- ರಾಜಕುಮಾರ್ ಕುಟುಂಬ ಸಮೇತ ಬೆಂಗಳೂರು ರೋಡಲ್ಲಿ ಮೆರವಣಿಗೆ ಇತ್ತು.
ಆದ್ರೆ ಎಲ್ಲ ಒಂದ್ ಕಡೆ ನಮ್ಗೆ ರಾಮಾಯಣ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು, ನಮ್ಗೆ ಯಾರು ಹೇಳ್ಕೊಡ್ತಾ ಇಲ್ಲ ಅಂದ್ರೆ ಇದೇ ಕಾರಣ.
ನಾವಿನ್ನ ಕನಿಷ್ಠ ಹದಿನಾಲ್ಕು ಹದಿನೈದು ವರ್ಷದವರಿದ್ವೇನೋ. ಆವಾಗ ನಾವು ಅವ್ರನ್ನ ಕಣ್ತುಂಬ ನೋಡಿದರು, ನಾವು ಅವರ ಕುಟುಂಬ ಸಮೇತ ಅವರು ನೋಡಿದ್ದೀವಿ.
ನಾವೆಲ್ಲಿ ಎಲ್ಲ ಒಗ್ಗಟ್ಟಾಗ್ತೀವಿ, ನಮ್ಮ ಬೇಡನ್ನ ಬೇಯಿಸ್ಕೊಳಕ್ಕಾಗಲ್ಲ ರಾಜಕಾರಣಿಗಳಂತ ನಮ್ಮ ನಮ್ಗೆ ತಂದಿಕ್ತಾ ಇದಾರೆ.
ಮತ್ತು ಆ ರಾಜಕುಮಾರ್ ಅಂತ ಕಲೆಗಾರ ಯಾರೂ ಬರೋದಿಲ್ಲ.
ದಯವಿಟ್ಟು ಎಲ್ಲರೂ ಎಚ್ಚೆತ್ಕೋಬೇಕು. ಇವತ್ತು ಕರ್ನಾಟಕಕ್ಕೆ ನಮ್ಗೆ ಸ್ವತಂತ್ರ ತಂದ್ಕೊಟ್ಟಿದ್ದು, ಕರ್ನಾಟಕಕ್ಕೆ ನಾ ಹೇಳ್ತಾರೆ ಭಾರತಕ್ಕಲ್ಲ, ನಮ್ಗೆ ಸ್ವತಂತ್ರ ತಂದ್ಕೊಟ್ಟಿದ್ದು ನಮ್ಮ ಭಾಷೆಗೆ ಸ್ವತಂತ್ರ ತಂದ್ಕೊಟ್ಟಿದ್ದು ಅಣ್ಣವರು.
ಅವರು ನಾಟಕದ ಬೀಳಿಗೆಯಿಂದ ಬಂದಿರೋದ್ರಿಂದ ಅವರಿಗೆ ಯಾವುದೇ ಪಾರ್ಟ್ ಕೊಡು, ಆ ಪಾರ್ಟ್ ಅತಿ ಅದು ಅತಿ ಅದ್ಭುತವಾಗಿ ನಡೆಸ್ಕೊಡ್ತಿದ್ರು.
ಆ ನಿಟ್ಟಿನಲ್ಲಿ ನಾವು ಅವರ ಒಂದು ನಿಟ್ಟಿನಲ್ಲಿ ಅವ್ರ ಮಾರ್ಗದಲ್ಲಿ ನಾವು ನಡೀತಾ ಇದೀವಿ.
ಬಂಗಾರದ ಮನುಷ್ಯ ಆಗಲಿ, ಗಿರಿಕನ್ಯೆ ಆಗಲಿ, ನಾವು ನಮ್ಮ ನೆನಪಿನಿಂದ ಅವರ ಒಂದು ಪಿಕ್ಚರನ್ನು ಬಿಡ್ತಾ ಬಂದಿಲ್ಲ.
ನಮ್ಗೆ ಯಾವುದೇ ರಾಜಕೀಯ ಅಲ್ಲ, ಯಾವುದೇ ರಾಜಕೀಯ ವ್ಯಕ್ತಿಗಳಿಂದಲೂ ನಮ್ಗೇನ್ ಭಯ ಇಲ್ಲ.
ಶಬ್ದ ವೇದಿವರೆಗೆ ಅವರ ಮಾತುಗಳು ಗುಣಗಾನ.
ನಮ್ಗೆ ಅಣ್ಣವ್ರು ಇದ್ದಾರೆ, ಅಣ್ಣವರು ಕಲ್ಸ್ಕೊಟ್ಟಿದ್ದಾರೆ, ನಮ್ಮ ಕನ್ನಡಿಗರಿದ್ದಾರೆ.
ಒಂದು ಪಿಕ್ಚರ್ ಕೊಟ್ರೆ ಅದರಲ್ಲಿ ಜನರಿಗೆ ಮಾಹಿತಿ ಕೊಡ್ತಾ ಇದ್ರು.
ದಯವಿಟ್ಟು ಪ್ರತಿಯೊಬ್ರು ಇಲ್ಲಿ ಬಂದಿರ್ತಕ್ಕಂಥ ಅಕ್ಕೋರಾಗಿರ್ಬೋದು, ಅಣ್ಣವರಾಗಿರ್ಬೋದು, ಸ್ಟೂಡೆಂಟ್ ಆಗಿರ್ಬೋದು, ಪ್ರತಿಯೊಬ್ರು ಅರ್ಥ ಮಾಡ್ಕೊಳ್ಳಿ.
ಬರೇ ಪಿಕ್ಚರ್ ಈಗ ನಂಗೆ ತೆಗಿತಾ ಇದ್ದಿಲ್ಲ, ಅದರಿಂದ ಒಂದು ಮೆಸೇಜ್ ಹೋಗ್ತಾ ಇತ್ತು.
ನಮ್ಮ ಧರ್ಮನ ಬಿಡಬೇಡಿ, ನಾವು ಹಿಂದೂಗಳು, ನಮ್ಮ ಧರ್ಮನ ನಾವು ಪೂಜಿಸ್ಬೇಕು.
ಅಂತ ಪಿಕ್ಚರ್ ಮಾಡ್ತಕ್ಕಂಥ ವ್ಯಕ್ತಿ ನಮಗೆ ಸಿಗೋದಿಲ್ಲ.
ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಗ್ಗಟ್ಟಾಗಿರೋಣ.
ಮತ್ತು ಅವರ ಮಕ್ಕಳಿಗೇನು ಒಬ್ಬ ಬಲಗೈಯಾಗಿ ಪಾರ್ಥಮ್ಮನವರು ಅವರಿಗೆ ಕುಟುಂಬದಾಗಿ ಬಂದ ಮೇಲೆ ಒಂದು ಶಿವರಾಜ್ ಕುಮಾರ್ನ ಒಂದು ಪಿಕ್ಚರ್ಗೆ ತಂದರು.
ಯಾವುದೇ ಯಾವುದೇ ಭಾಷೆ ಆಗಿರ್ಬೋದು, ಯಾವುದೇ ರಾಜ್ಯದಲ್ಲಾಗಿರಲಿ, ನಾವೆಲ್ಲ ಹಿಂದೂಗಳು ಒಂದಾಗಿ ಒಗ್ಗಟ್ಟಾಗಿರೋಣ. ಯಾವನು ಹಲಾಲ್ ಟೋಪಿಗಳು ಅವರು ಏನು ಗುಂಡು ಸುರಿಸಿದ್ದಾರೆ ಸನ್ಮಾನ್ಯ ನಮ್ಮ ಮೋದಿಜಿಯವರು, ಅಮಿತ್ ಶಾ ಅವರು, ದಯವಿಟ್ಟು ಇದನ್ನ ತಕ್ಕ ಶಾಸ್ತಿ ಮಾಡ್ಬೇಕು.
ಅವರು ಒಳ್ಳೊಳ್ಳೆ ಪಿಕ್ಚರ್ ಮಾಡ್ತಾ ಒಳ್ಳೆ ವೀರ ಆದರು. ರಾಘವೇಂದ್ರ ರಾಜ್ಕುಮಾರ್ ಬಂದರು ಅವರು. ಇನ್ನು ಕೊನೆಯ ಮುತ್ತುರ ಇನ್ನು ಆತ ಎಲ್ಲಿ ಸಿಗೋದಿಲ್ಲ, ನಾವು ಹುಡುಕಿದ್ರು ಸಿಗೋದಿಲ್ಲ.
ತಲೆಗೆ ತಲೆ ತೆಗೆಯ ತೆಗಿಲೇಬೇಕು. ಇದು ರಾವಣ ರಾಜ್ಯ ಅಲ್ಲ, ಇದು ರಾಮ ರಾಜ್ಯ ಅನ್ನ ತೋರಿಸ್ಬೇಕು.
ಪುನೀತ್ ಮೊದಲು ಲೋಹಿತ್ ಅಂತ ಕರಿತಾ ಇದ್ದೀವಿ.
ಯಾವಾಗ ಕೃಷ್ಣ ಅವರು ಗಾಂಡೀವ ಎತ್ತಿ ಯುದ್ಧ ಸಾರುತ್ತಾರೆ ಕೌರವ್ರ ಮೇಲೆ, ಅದೇ ರೀತಿ ಮಹಾಭಾರತದಲ್ಲಿ ಕುರುಕ್ಷೇತ್ರ ಅನ್ನೋ ಒಂದು ಯುದ್ಧ ಬರುತ್ತೆ.
ಅಂತ ಡ್ಯಾನ್ಸು, ಅಂತ ಕಲೆ ಇನ್ನು ಯಾರಿಂದ ಬರ್ತದೋ ನಾವು ನೋಡಿದ್ ನಮ್ಮ ಕಣ್ಣಿಂದ ನೋಡಿದೀವಿ.
ಅದೇ ರಾಮ ರಾವಣನ ಯುದ್ಧ ತಂದ್ಬಿಟ್ಟು ನಮ್ಮ ರಾಮ ಪೂರ್ಣ ಮಾಡ್ತಾರೆ.
ಆದರೂ ಅಂತ ಮಕ್ಕಳು ಮೂವರು ಮುತ್ತಿನಂಗ ಒಂದು ಈ ಈ ಸಿನಿಮಾ ಫೀಲ್ಡ್ನಲ್ಲಿ ಒಂದು ಚ್ಯುತಿ ಬರದೆ ಎಲ್ಲ ಸಿನಿಮಾಗಳಲ್ಲಿ ಒಂದು ಮೌನ್ಯತೆ, ಗೌಪ್ಯತೆಯನ್ನು ಕಾಪಾಡಿಕೊಂಡು ಬಂದರು.
ಅದೇ ರೀತಿ ಈ ತರ ನಾನೆಲ್ಲಾ ಮುಸ್ಲಿಮರಿಗೂ ಹೇಳಲ್ಲ, ಕೆಲವು ಮುಸ್ಲಿಮರು ಈ ತರ ಆಟ ಆಡ್ತಕ್ಕಂಥ ಲೋಪ ನನ್ ಮಕ್ಕಳು ಆ ತರ ಜಾಗದಲ್ಲಿ ಆ ತರ ಇರ್ಬೇಕಾದ್ರೆ ನಾವೇನ್ ಮಾಡ್ಬೇಕು?
ಮೊದಲು ನಾವು ಇಲ್ಲಿಗೆ ಬರ್ಬೇಕಂದ್ರೆ ಭಾರಿ ಖುಷಿ ಆಗ್ತತೆ.
ಅವ್ರನ್ನ ವಿರೋಧ ಮಾಡ್ಬೇಕೇ ಹೊರ್ತು ಅವ್ರನ್ನ ವಿರೋಧ ಮಾಡ್ಬೇಕೇ ಹೊರ್ತು ನಾವು ಅವ್ರನ್ನ ಒಗ್ಗಟ್ಟು ಕೂಡ್ಸೋದೇ ಬೇಡ.
ಯಾಕಂದ್ರೆ ಆ ಸ್ಥಳ ಬಂದ್ರೆ ಒಂದು ಮೈಯಲ್ಲಿ ಜೋಮ, ಮೈಯಲ್ಲಿ ಒಂಥರ ಇದು ಬಂದಂಗೆ ಆಗುತ್ತೆ.
ನಮ್ಗೆ ಜಾತಿ ಮತ ಯಾವ ಇಲ್ಲಿವರೆಗೂ ತಿಳ್ಕೊಂಡಿಲ್ಲ, ನಾವು ಒಂದೇ ತಿಳ್ಕೊಂಡಿರೋದು, ನಾವು ಒಂದೇ ಅಂತಾನೆ ಅನ್ಕೊಂಡಿದೀವಿ, ನಾವು ಒಂದೇ ಅನ್ಕೊಂಡಿದೀವಿ.
ಯಾವ ವ್ಯಕ್ತಿಗಾಗಲಿ ಕಲೆ ಬಗ್ಗೆ ಕೇಳತ್ಲೆ ಮಲ್ ಮೊದಲಿಗೆ ನೆನಪು ಬರೋದು ಅವರು. ಆದ್ರೂ ಇದ್ರು, ವಿಷ್ಣುವರ್ಧನ್ ಇದ್ರು, ಅಂಬರೀಷ್ ಇದ್ರು, ಅವರೇ ಒಂದು ಹೇಳ್ತಾ ಇಲ್ಲ.
ಯಾವತ್ತೂ ಅಣ್ಣ ಎಲ್ಲ ಅಣ್ಣವ್ರ ಅಭಿಮಾನಿಗಳೇ ನಾವು ಮಾತಾಡ್ತಿರೋದು, ಅಣ್ಣವ್ರ ಅಭಿಮಾನಿಗಳೇ ನಾವು, ಅಣ್ಣವ್ರ ಅಭಿಮಾನಿಗಳು ಮಾತಾಡ್ತಾ ಇರೋದು.
ಆಗಿನ ಪೀಳಿಗೆಯ ಸಿನಿಮಾ ಈಗಿನ ಸಿನಿಮಾ ಬರ್ತಾ ಇಲ್ಲ. ಆಗಿನ ಸಿನಿಮಾ ಮೆಸೇಜ್ ಈಗ ಬರ್ತಾ ಇಲ್ಲ.
ದಯವಿಟ್ಟು ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ.
ಈಗ ಪೀಳಿಗೆ ಹೆಂಗ್ ಹೋಗ್ತದೆ ಆ ಥರ ಸಿನಿಮಾ ತೆಗಿತಾ ಇದಾರೆ.
ಯಾವತ್ತೂ ನಾವು ಅಣ್ಣವರ ಸಿಟ್ಟಿಂದಲೇ ಮಾತಾಡ್ತಾ ಇರೋದು.
ನಾವೇನು ಮಾಡೋಕ್ಕಾಗೋದಿಲ್ಲ.
ಎಲ್ರಿಗೂ ಒಳ್ಳೇದಾಗ್ಲಿ.
ಅವರು ಆತ್ಮಕ್ಕೆ ಶಾಂತಿ ಕೊಡ್ಲಿ.
ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ, ಅಪ್ಪು ಬಾಸ್ಗೆ ಜೈ ಹಿಂದ್, ಜೈ ಕರ್ನಾಟಕ.
ಅವ್ರ ಮೊಮ್ಮಕ್ಕಳು ಇನ್ನೂ ಸಿನಿಮಾ ಫೀಲ್ಡ್ನಲ್ಲಿ ಬರ್ಲಂತ ನನ್ನ ಆಸೆ. ಅವರ ಒಂದು ಪದಗಳು, ಯಾವುದೇ ಒಂದು ಪದ ತಗ, ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ಕಾಣದೆ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ, ನಾವಾಡುವ ನುಡಿಯೇ ಕನ್ನಡ ನುಡಿ, ಸಿರಿಗನ್ನಡ ನುಡಿ.
ಅಣ್ಣವ್ರ ಬಗ್ಗೆನೇ ಫಸ್ಟ್ ಮಾತಾಡಿದ್ದು.
ವಂದನೆಗಳು.
Thank you sir. Sir.